ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಏ ಕಥಾಶ್ರವಣದ ಹಿಂದಿನ ಸಂಚಿಕೆಯಲ್ಲಿ ಗುರುಗಳಾದ ಜಾತವೇದ ಮುನಿಗಳು ಬಸವಣ್ಣನವರಿಗೆ ಹೇಳುತ್ತಿದ್ದಾರೆ, ನೀನು ದೈವಿಕ ಅಂಶದಿಂದ ಉತ್ತಮ ಸಮಾಜವನ್ನು ನಿರ್ಮಾಣಗೊಳಿಸಲು ಉದಯಿಸಿರುವೆ. ಪದವಿ ನಿನಗಾಗಿ ಅಲ್ಲವಾದರೂ ಲೋಕ ಕಲ್ಯಾಣಕ್ಕಾಗಿ ಶ್ರೇಷ್ಠವಾದ ಪದವಿಯನ್ನು ನೀನೇರಬೇಕು ಎಂಬುದಾಗಿ ತಿಳಿಸಿದ್ದಾರೆ. ಹಾಗೆಯೇ ಬಲದೇವರಸರ ಮಗಳಾದ ಗಂಗಾಂಬಿಕೆಯನ್ನ ಅಧಿಕೃತವಾಗಿ ಮದುವೆಯಾಗಬೇಕು ಎಂಬುದಾಗಿ ತಿಳಿಸಿದ್ದಾರೆ.
ಸಂಗಮೇಶ್ವರ ದೇವಾಲಯದಲ್ಲಿ ಪರಮಾತ್ಮನ ಅನುಗ್ರಹವೂ ಮತ್ತು ಅಭಯವೂ ಲಭಿಸಿದೆ. ಬಲದೇವರಸರ ಮಗಳು ಗಂಗಾಂಬಿಕೆಯು ಬಸವಣ್ಣನವರನ್ನ ಭೇಟಿಯಾಗಿ ಆಕೆಯು ನಿಮ್ಮ ಆದರ್ಶಗಳ ಸಾಧನೆಗೆ ಯಾವುದೇ ರೀತಿಯ ಅಡ್ಡಿಯನ್ನುಂಟು ಮಾಡುವುದಿಲ್ಲ, ನಾನು ಮಾತು ಕೊಡುತ್ತೇನೆ. ಕೇವಲ ಪತಿಯೆಂದು ನಾನು ತಮ್ಮನ್ನು ಭಾವಿಸದೆ ಮಾರ್ಗದರ್ಶನ ನೀಡುವ ಗುರುವೆಂದು, ಜೀವನ ಜ್ಯೋತಿ ಎಂದು ಭಾವಿಸುತ್ತೇನೆ. ಸುಖ ದುಃಖದಲ್ಲಿಯೂ ಭಾಗಿಯಾಗುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಎಲ್ಲಾ ವಿಚಾರಗಳಿಂದ ಬಸವಣ್ಣನವರಿಗೆ ಸಂತೃಪ್ತಿ ಎನಿಸಿ ಗುರುಗಳಿಗೆ ಗುರುಗಳ ಸನ್ನಿಧಿಗೆ ಬಂದು ನಮಸ್ಕರಿಸಿದರು. ಮನವೇ ಸರ್ಪ ತನುವೇ ಕೇಳಿಗೆ, ಮನವೇ ಸರ್ಪ ತನುವೇ ಕೇಳಿಗೆ, ಹಾವಿನೊಡತನ ಹುದುವಾಳಿಗೆ, ಹಾವಿನೊಡತನ ಹುದುವಾಳಿಗೆ, ಮನವೇ ಸರ್ಪ ತನುವೇ ಹೇಳಿಗೆ. ಆ ಇನ್ನಾವಾಗ ಕೊಂದಹುದೆಂದರಿಯದೆ, ಇನ್ನಾವಾಗ ತಿಂದಹುದೆಂದರಿಯದೆ, ಇನ್ನಾವಾಗ ಕೊಂದಹುದೆಂದರಿಯದೆ, ಇನ್ನಾವಾಗ ತಿಂದಹುದೆಂದರಿಯದೆ, ನಿಚ್ಚ ನಿಚ್ಚಕ್ಕೆ ಪೂಜಿಸಬಲ್ಲೊಡೆ ಅದೇ, ನಿಚ್ಚ ನಿಚ್ಚಕ್ಕೆ ಪೂಜಿಸಬಲ್ಲೊಡೆ ಅದೇ, ಗಾರುಡ ಕೂಡಲ ಸಂಗಮ ದೇವ, ಗಾರುಡ ಕೂಡಲ ಸಂಗಮ ದೇವ, ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತನ ಹುದುವಾಳಿಗೆ, ಹಾವಿನೊಡತನ ಹುದುವಾಳಿಗೆ, ಮನವೇ ಸರ್ಪ ತನುವೇಳಿಗೆ. ಆ ಗುರುದೇವ, ಶರೀರವೆಂಬ ಬುಟ್ಟಿಯಲ್ಲಿ ಮನವೆಂಬ ಸರ್ಪವಿದೆ. ಇದರ ಆಟ ಭಯಾನಕ. ಇದು ಯಾವಾಗ ಪತನವನ್ನು ಮಾಡುವುದು ಹೇಳಲ ಸಾಧ್ಯ. ಗಾರುಡಿ ವಿದ್ಯೆಯನ್ನು ಅರಿತವನು, ಹಾವಿನ ಬಗ್ಗೆ ಅರಿತವನು ಮಾತ್ರವೇ ಅದನ್ನ ಆಡಿಸಲು ಹೋಗುವಂತೆ ನಾನು ನಿತ್ಯಾರ್ಚನೆ ಎಂಬ ಮದ್ದನ್ನು ಇರಿಸಿಕೊಂಡೇ ಸಂಸಾರ ಸರ್ಪದೊಡನೆ ಆಡಲು ಹೋಗುತ್ತಿರುವೆ. ತಮ್ಮ ಅನುಗ್ರಹ ನನ್ನ ಮೇಲೆ ಸದಾ ಇರಲಿ. ಎಂದೆಂದಿಗೂ ನನ್ನ ಮನಸ್ಸು ಸ್ವಾರ್ಥ ಸಂಕುಚಿತಗಳಿಂದ ಕಳಂಕಿತವಾಗದಿರಲಿ. ಎನ್ನ ಮನದ ಮೀಸಲು ಕೆಡದಂತಿರಿಸಿ ಗುರುದೇವ. ವೈವಾಹಿಕ ಬದುಕನ್ನು ಸ್ವೀಕರಿಸಲು BASAVANNA ನವರು ಒಪ್ಪಿದ್ದು ಗುರುಗಳಿಗೆ ಆನಂದವನ್ನುಂಟು ಮಾಡಿತು. ವಿವಾಹದ ಒಪ್ಪಿಗೆಯ ವಿಚಾರವನ್ನ ಗುರುಗಳು ಬಲದೇವರಸರಿಗೂ ತಿಳಿಸಿದ್ದಾರೆ. ಅವರು ಸಹ ಸಂತೋಷಭರಿತರಾದರು. ಆದರೆ BASAVANNA ನವರು ವಿವಾಹವಾಗಬೇಕಾದರೆ ಕೆಲವು ಷರತ್ತುಗಳನ್ನು ಹಾಕಿದರು. ನಾನು ಅನೇಕ ಆದರ್ಶಗಳ ಕನಸನ್ನು ನನಸು ಮಾಡಲು ಹೊರಟಾಗ ಯಾವುದೇ ಅಡ್ಡಿ ಆತಂಕಗಳು, ರಾಜಕೀಯ ಒತ್ತಡವನ್ನು ಹೇರಬಾರದು. ಎರಡನೆಯದಾಗಿ, ನಾನು ರೂಪಿಸಲಿರುವ ಧರ್ಮದ ಪ್ರಕಾರ ಸ್ತ್ರೀ ಪುರುಷ ದೇವರ ದೃಷ್ಟಿಯಲ್ಲಿ ಒಂದೇ. ಧಾರ್ಮಿಕ ರಂಗದಲ್ಲಿ ಸಮಾನರಾದ ಕಾರಣ ನಿಮ್ಮ ಮಗಳಿಗೂ ದೀಕ್ಷಾ ಸಂಸ್ಕಾರ ಕೊಡಲು ಒಪ್ಪಬೇಕು. ಎರಡನೆಯ ಷರತ್ತಿನಿಂದ ಬಲದೇವರಸರು ಬೇಸರಪಟ್ಟರು. ಎಲ್ಲಾದರೂ ಉಂಟೆ? ನಮ್ಮ ಸಂಪ್ರದಾಯದ ಪ್ರಕಾರ ಸ್ತ್ರೀಯು ಶೂದ್ರಳು, ಸಂಸ್ಕಾರಕ್ಕೆ ಬಾಹಿರಳು. ಕೂಡಲೇ ಆ ಮಾತಿಗೆ ಅಡ್ಡಲಾಗಿ ನಿಂತ BASAVANNA ನವರು, ಹಾಗಿದ್ದರೆ ಸಂಸ್ಕಾರರಹಿತಳಾದ ಶೂದ್ರ ತಾಯಿಯಲ್ಲಿ ಹುಟ್ಟುವ ಮಗ ಶೂದ್ರತ್ವ ತೊರೆದು ಬ್ರಾಹ್ಮಣ ಹೇಗಾದಾನು? ಹುಟ್ಟಿದಾಗಿನಿಂದಲೂ ಎಲ್ಲರೂ ಶೂದ್ರರು. ಸಂಸ್ಕಾರದಿಂದ ಬ್ರಾಹ್ಮಣರು ಎಂದಾದರೆ ಎಲ್ಲರೂ ಧರ್ಮ ಸಂಸ್ಕಾರಕ್ಕೆ ಬಾಧ್ಯರಷ್ಟೇ. ಅಷ್ಟಲ್ಲದೆ ಸತಿಪತಿ ಒಂದೇ ಸಂಸ್ಕಾರ, ಗುಣವಂತರಾಗಿ ಶೀಲವಂತರಾಗಿರಬೇಕು. ಭತ್ತ ಅಕ್ಕಿ ಎರಡನ್ನೂ ಕೂಡಿಸಿ ಅನ್ನ ಮಾಡಲು ಆಗುವುದಿಲ್ಲ, ಮಾಡಿದರೂ ತಿನ್ನಲು ಆಗುವುದಿಲ್ಲ. ಹಾಗೆಯೇ ಸಂಸ್ಕಾರರಹಿತನಾದ ಪತಿ ಮತ್ತು ಸಂಸ್ಕಾರರಹಿತಳಾದ ಪತ್ನಿ ಅವರ ಕೂಟ ಒಡನಾಟಗಳು ಅಕ್ಕಿ ಭತ್ತ ಸೇರಿ ಅಡಿಗೆ ಮಾಡಿದಂತೆ. ಮೂರನೆಯದಾಗಿ, ಪುರುಷನಿಗಿರುವಂತೆ ಸ್ತ್ರೀಗೆ ಹೊಟ್ಟೆಯ ಹಸಿವಿದೆ, ಅದಕ್ಕಾಗಿಯೇ ಊಟ ಮಾಡುತ್ತಾಳೆ.
ದೇಹದ ಹಸಿವೆಯಾದಾಗ ಕಾಮವಿದೆ, ಲಗ್ನ ಮಾಡಿಕೊಳ್ಳುತ್ತಾಳೆ. ಹಾಗೆಯೇ ಆಕೆಯಲ್ಲೂ ಆತ್ಮವಿದೆ, ಆತ್ಮದ ಹಸಿವೆಯೂ ಇದೆ. ಅದಕ್ಕಾಗಿಯೇ ಧರ್ಮವನ್ನು ಸ್ತ್ರೀಯರಿಗೂ ಒದಗಿಸಬೇಕು. BASAVANNA ನ ನುಡಿಗಳಿಂದ ಬಲದೇವರಸರಿಗೆ ಜ್ಞಾನೋದಯವಾಯಿತು. ತನ್ನ ಸೋದರಳಿಯನ ಮಾತುಗಳನ್ನ ಶಿರಸಾವಹಿಸಿ ಒಪ್ಪಿಕೊಂಡರು. ಮಂಗಳವೇಡೆಗೆ ಹೊರಡುವ ದಿನವನ್ನು ನಿಶ್ಚಯಿಸಿ ಪರಿವಾರ ಸಮೇತರಾಗಿ ತೆರಳಿದ್ದಾರೆ. ಸಂಗಮನಾಥನು ಕನಸಿನಲ್ಲಿ ಆಜ್ಞಾಪಿಸಿದಂತೆ BASAVANNA ನವರು ಬೆಳಗಿನ ಜಾವ ಆರಂಭವಾಗುತ್ತಿದ್ದಂತೆಯೇ ಸ್ನಾನ ಮಾಡಿ ಮಡಿಯನ್ನುಟ್ಟು ದೇವಾಲಯವನ್ನು ಪ್ರವೇಶಿಸಿ ಕುಳಿತುಕೊಳ್ಳುತ್ತಿದ್ದಾರೆ. ಬುದ್ಧದೇವನು ಗಯೆಯಲ್ಲಿ ಆಲದ ಮರದ ಕೆಳಗೆ ಕುಳಿತಂತೆ ಕಣ್ಣು ಮುಚ್ಚಿ ಅಂತರ್ಮುಖಿಯಾಗಿ ಕುಳಿತಿದ್ದಾರೆ. ಅರಿವಿಂದರಿದು ಏನವ ತಟ್ಟದೆ ಮುಟ್ಟದೆ ಇದ್ದೇನಯ್ಯ, ಆ ಅರಿವಿಂದರಿದು ಏನವ ತಟ್ಟದೆ ಮುಟ್ಟದೆ ಇದ್ದೇನಯ್ಯ. ಅಂತರಂಗ ಸನ್ನಿಹಿತ ಬಹಿರಂಗ ನಿಶ್ಚಿಂತನಾಗಿ, ಅಂತರಂಗ ಸನ್ನಿಹಿತ ಬಹಿರಂಗ ನಿಶ್ಚಿಂತನಾಗಿ ಇದ್ದೇನಯ್ಯ, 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 ಇದ್ದೇನಯ್ಯ ಅರಿವಿಂದರಿದು. ಸ್ವಾತಿಯ ಬಿಂಬವ ಬಯಸುವ ಚಿಪ್ಪಿನಂತೆ, ಸ್ವಾತಿಯ ಬಿಂಬವ ಬಯಸುವ ಚಿಪ್ಪಿನಂತೆ, ಗುರು ಕಾರುಣ್ಯವ ಬಯಸುತ್ತಿದ್ದೆ ನಾ, ಗುರು ಕಾರುಣ್ಯವ ಬಯಸುತ್ತಿದ್ದೆ. ಕೂಡಲ ಸಂಗಮ ದೇವಾ, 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 ಕೂಡಲ ಸಂಗಮ ದೇವಾ. ಅರಿವಿನ ಪ್ರಭೆಯಾಗಿ ಯಾವುದೇ ಇಂದ್ರಿಯಗಳನ್ನ ವಿಚಲಿತಗೊಳಿಸಲು ಬಿಡದೆ ಅಂತರ್ಮುಖಿಯಾಗಿ ಅಂತರಂಗದಲ್ಲಿ ಮಂತ್ರಧ್ಯಾನ ಮಾಡುತ್ತಾ ಬಹಿರಂಗದಲ್ಲಿ ಅಚಲವಾದ ಯೋಗ ಮುದ್ರೆಯಲ್ಲಿ BASAVANNA ನವರು ಕುಳಿತಿದ್ದಾರೆ.
ಮೋಡದಿಂದ ಬೀಳುವ ಸ್ವಾತಿ ಮಳೆಯ ಹನಿಗಾಗಿ ಹಾತೊರೆಯುವ ಚಿಪ್ಪಿನಂತೆ ಪರಮಾತ್ಮನೆಂಬ ಮಹಾಗುರುವಿಗಾಗಿ, ಅವನ ಅನುಗ್ರಹಕ್ಕಾಗಿ ಲೋಕಗುರುವಾದ ಬಸವಣ್ಣನವರು ಕಾತರರಾಗಿದ್ದಾರೆ. ಅವರ ಮನಸ್ಸು ಮೇಲ ಮೇಲಕ್ಕೆ ಏರುತ್ತಾ ಹಗುರವಾಗುತ್ತಿದೆ. ದೈವೀ ಶಕ್ತಿಯನ್ನು ಕೆಳಗಿಳಿಸಿಕೊಳ್ಳುವ ಸಾಹಸವನ್ನು ಮಾಡುತ್ತಿದೆ. ಆಗ ಇದ್ದಕ್ಕಿದ್ದಂತೆಯೇ ಬೆಳಕು ಕಾಣಿಸಿಕೊಳ್ಳುತ್ತದೆ. ಘೋರವಾಗಿ ಕಾಣಿಸಿಕೊಂಡ ಬೆಳಕು ಆಕಾರವನ್ನು ತಾಳುತ್ತದೆ. ಧ್ಯಾನಾರೂಢರಾದ ಬಸವಣ್ಣನವರು ನೆತ್ತಿಯ ಮೇಲೆ ತನ್ನ ಹಸ್ತವನ್ನಿಟ್ಟಾಗ ಅಖಂಡವಾದ ಒಂದು ಶಕ್ತಿ ದೇಹದಲ್ಲಿ ಆವರಿಸುತ್ತದೆ. ಆ ಬೆಳಕು ಸರ್ವಾಂಗದಲ್ಲೂ ಪ್ರವೇಶಿಸಿ ಬಸವಣ್ಣನವರನ್ನ ಪುಳಕಿತರನ್ನಾಗಿ ಮಾಡುತ್ತದೆ. ಇಂತಹ ಪ್ರಸಂಗದಲ್ಲೊಂದು ಬಸವಣ್ಣನವರಿಗೆ ಮಹತ್ವದ ಘಟನೆಯೊಂದು ನಡೆಯುತ್ತದೆ. ದೇವರು ನಿರಾಕಾರ, ಅವನನ್ನು ಪೂಜಿಸುವುದು ಹೇಗೆ? ಭಕ್ತಿಯನ್ನು ವ್ಯಕ್ತಪಡಿಸುವುದು ಹೇಗೆ? ಮನುಷ್ಯರಿಗೆ ಇರುವ ಕರಣಗಳು ಮೂರು. ಮೊದಲನೆಯದಾಗಿ ಶರೀರ, ಎರಡನೆಯದಾಗಿ ವಾಕು, ಮೂರನೆಯದಾಗಿ ಮನಸ್ಸು. ಮನಸ್ಸಿನಿಂದ ಮಂತ್ರದ ಮೂಲಕ ಧ್ಯಾನಿಸಬಹುದು, ಮಾತಿನಿಂದ ವಚನಗಳ ಮೂಲಕ ಪ್ರಾರ್ಥಿಸಬಹುದು, ಕೈಯಿಂದ ಅರ್ಚಿಸಲು ಒಂದು ವಸ್ತು ಬೇಕು. ಆ ವಸ್ತು ಪೌರಾಣಿಕ ದೇವತೆಯಾಗಲಿ, ಗಿಡವಾಗಲಿ, ಪ್ರಾಣಿಗಳಾಗಲಿ, ಮಹಾತ್ಮರ ಆಕಾರವಾಗಲಿ ಇದ್ದರೆ ದೇವರು ನಿರಾಕಾರ ನಿರ್ಗುಣತ್ವಕ್ಕೆ ಭಂಗ ಬರುತ್ತದೆ. ಮಹಾತ್ಮರ ಆಕಾರವಾಗಲಿ ಇದ್ದರೆ ದೇವರ ನಿರಾಕಾರ ನಿರ್ಗುಣತ್ವಕ್ಕೆ ಭಂಗ ಬರುವುದು. ನಿರಾಕಾರ ನಿರಯವನಾದ ದೇವರನ್ನು ಸಾಕಾರಗೊಳಿಸಿ ಅರ್ಚನೆಗೆ ಯೋಗ್ಯವನ್ನಾಗಿ ಮಾಡುವುದು ಯಾವಾಗ? ಈ ಪ್ರಶ್ನೆಗಳು ತಲೆಯಲ್ಲಿ ಹಲವಾರು ವರ್ಷಗಳಿಂದ ಕಾಡುತ್ತಿತ್ತು. ಒಂದು ದಿನ ಗಾಢ ಚಿಂತನೆಯಲ್ಲಿ ಪ್ರಕೃತಿಯನ್ನು ವೀಕ್ಷಿಸುತ್ತಿರಬೇಕಾದರೆ ವಿಶಾಲವಾದ ನೆಲ, ಮುಗಿಲುಗಳನ್ನು ದಿಟ್ಟಿಸುವಾಗ ಒಂದು ವಿಚಾರ ಹೊಳೆಯಿತು. ದೇವರ ಮುಖಾಂತರ ನಡೆಯುತ್ತಿರುವ ಈ ಜಗತ್ತು ಆತನನ್ನು ಅರಿಯಬೇಕಾದರೆ ದೇವರು ಯಾರು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಅಸ್ತಿತ್ವ ಮತ್ತು ವ್ಯಕ್ತಿತ್ವ ಆತನನ್ನು ತಿಳಿದಾಗ ಮಾತ್ರ ಅರ್ಥವಾಗುತ್ತದೆ.
ದೇವರಿಂದ ನಿರ್ಮಿಸಲ್ಪಟ್ಟ ಈ ಜಗತ್ತು ಇದು ಗೋಲವಾಗಿದೆ. ಈ ಪ್ರಪಂಚವು ಹುಟ್ಟಿದಾಗಿನಿಂದ ತಿಳಿಯಲ ಸಾಧ್ಯವಾದಂತಹ, ಬೆಚ್ಚು ಬೆರಗಾಗಿಸುವಂತಹ ಪರಿಪೂರ್ಣತೆಗಳ ಕುರುಹು. ಆದ್ದರಿಂದ ಗೋಲಾಕಾರದಲ್ಲಿ ಆ ಅನಾದಿ ಅನಂತನಾದ ದೇವರನ್ನು ಚಿತ್ರಿಸಿದರೆ ಹೇಗೆ? ಅದನ್ನು ನೋಡುವಾಗ ಹೆಣ್ಣು ಗಂಡೆಂಬ ಪರಿಕಲ್ಪನೆ ಬರಬಾರದು. ಯಾವುದೇ ದೇವರ ಆಕಾರದ ಕಲ್ಪನೆ ಆಗಬಾರದು. ಗೋಲಾಕಾರದಲ್ಲಿ ಮಾಡಿದರೆ ಅನಂತತೆಯ ಕಲ್ಪನೆ ಬರುವುದು. ಅಂದರೆ ಎಲ್ಲವೂ ಅವನೇ, ಸರ್ವಲೋಕದೊಡೆಯ, ಪ್ರಪಂಚದ ವಿಸ್ತಾರಕರ್ತ ಎಂದು. ಆ ಗೋಲವನ್ನು ಅಂಗೈಯಲ್ಲಿಟ್ಟು ದಿಟ್ಟಿಸಿ ನೋಡಿ ದೃಷ್ಟಿಯೋಗ ಅಭ್ಯಾಸ ಮಾಡಲು ಅದರ ಬಣ್ಣವನ್ನು ಕಪ್ಪು ಮಾಡಿದರಾಯಿತು. ಅಂಗೈಯಲ್ಲಿ ಸ್ಥಿರವಾಗಿ ಕುಳಿತುಕೊಳ್ಳಲು ಪರಿಪೂರ್ಣವಾಗಿರುವ ಗೋಲದಲ್ಲಿನ ತಳಭಾಗವನ್ನು ಚಪ್ಪಟೆ ಮಾಡಿದರಾಯಿತು. ಈ ಕಲ್ಪನೆ ಎಷ್ಟು ಅದ್ಭುತವಾಗಿದೆ. ಗೋಲಾಕಾರವಾಗಿರುವ ಪರಮಾತ್ಮನನ್ನು ಅಂಗೈಯಲ್ಲಿರಿಸಿ ಮಜ್ಜನವೆರೆದು ಧೂಪ ದೀಪ ನೈವೇದ್ಯಗಳಿಂದ ಅಷ್ಟವಿಧ ಅರ್ಚನೆ ಮಾಡಲು ಸಹಾಯವಾಗುತ್ತದೆ. ನೆಟ್ಟ ದೃಷ್ಟಿಯಿಂದ ತ್ರಾಟಕ ಯೋಗಾಭ್ಯಾಸ ಮಾಡಲು ಸಾಧನವಾಗುತ್ತದೆ. ಅದು ಮಾತ್ರವಲ್ಲ, ಯಾವ ಪುರುಷರೇ ಆಗಲಿ ಸ್ತ್ರೀಯರೇ ಆಗಲಿ ಪ್ರಪಂಚದಲ್ಲಿ ಪೂಜಿಸಲಿಚ್ಛಿಸುವ ಮಾನವರಿಗೆ ಗೋಲಾಕಾರದಲ್ಲಿರುವ ಈ ಪರಮಾತ್ಮನನ್ನು ಕೊಡಬಹುದು. ಇದನ್ನು ಧರಿಸಿದವರು ಜಾತಿ ವರ್ಣ ವರ್ಗ ಭೇದಗಳನ್ನ ಮಾಡಬಾರದು. ಅಂದರೆ ಒಂದು ಲಾಂಛನದಡಿಯಲ್ಲಿ ಭೇದಗಳನ್ನು ಮರೆತು ಒಂದಾಗಲು ಬರುತ್ತದೆ. ದೇವರನ್ನು ಪೂಜಿಸಲು ತೀರ್ಥಕ್ಷೇತ್ರಗಳಿಗೆ ಅಲಿಯುವುದು, ಹಣ ವ್ಯಯಿಸುವುದು, ಪೂಜಾರಿಗಳ ಹಿಂಸೆ ಸಹಿಸಿಕೊಳ್ಳುವುದು ತಪ್ಪುತ್ತದೆ. ಮನಬಂದಷ್ಟು ಹೊತ್ತು ಪೂಜಾರಿಯ ಹಂಗಿಲ್ಲದೆ ಪೂಜಿಸಲು ಸಾಧ್ಯವಾಗುತ್ತದೆ. ಅಂಗದ ಮೇಲೆ ಧರಿಸಿಕೊಂಡು ಮತ್ತು ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಬಯಸಿದಾಗ ಪೂಜಿಸಬಹುದು. ಎಂತಹ ಅರ್ಥಗರ್ಭಿತವಾದ ಮತ್ತು ದಿವ್ಯ ಕಲ್ಪನೆಯಲ್ಲವೇ? ಈ ಕಲ್ಪನೆಯೊಡನೆ ಉತ್ಸಾಹ ಗರಿಗೆದರಿತು. ಆದರೆ ಈ ಹೊಸ ಆಚರಣೆ ಆರಂಭಿಸುವುದು ಹೇಗೆ? ಪಾಶುಪತ ಶೈವರಾದ ಗುರುಗಳು ದೇವಾಲಯದ ಲಿಂಗವನ್ನು ಪೂಜಿಸುವ ಸಂಪ್ರದಾಯದವರು. ಅಂಗೈ ಮೇಲೆ ಲಿಂಗವನ್ನು ಧರಿಸಿದರೆ ಒಪ್ಪುತ್ತಾರೆಯೇ? ಉದ್ದಟತನ ಎಂದು ಬೇಸರಪಟ್ಟರೆ?
ಎಂದು ಚಿಂತಿಸಲಾರಂಭಿಸಿದರು. ಗುರುಗಳ ಮುಂದೆ ಪ್ರಸ್ತಾಪಿಸಿದರೆ ಧೈರ್ಯ ಬರಲಿಲ್ಲ. ಈಗ ಗುರುಕುಲವನ್ನು ಬಿಡುವ ಮತ್ತು ಸ್ವತಂತ್ರವಾಗಿ ಕಾರ್ಯಾರಂಭ ಮಾಡಲು ಕಾಲ ಒದಗಿ ಬಂತು. ತಮ್ಮ ಭವಿಷ್ಯವನ್ನು ಅಂತರಂಗದಲ್ಲಿ ನಿರ್ಧರಿಸಿಕೊಂಡರು. ಯಾವ ಲೌಕಿಕ ಗುರುವಿನ ಒಪ್ಪಿಗೆಯೂ ಬೇಡ, ಆ ಮಹಾಲೋಕದ ಗುರುವಿನ ಒಪ್ಪಿಗೆಯನ್ನು ಪಡೆಯೋಣ ಎಂದು ಇಷ್ಟಿಗೆ ಅಂದರೆ ಪೂಜೆಗೆ ಯೋಗ್ಯವಾಗುವ, ಇಷ್ಟಾರ್ಥಗಳನ್ನು ಈಡೇರಿಸುವ ಸಾಧಕನ ಇಷ್ಟದೈವವಾಗುವ ಕಾರಣ ಇಷ್ಟಲಿಂಗವೆಂದು ಕರೆದರು. ಬಸವಣ್ಣನವರು ತಮ್ಮೊಡನೆ ತೆಗೆದುಕೊಂಡು ಬಂದಿದ್ದ ಇಷ್ಟಲಿಂಗವನ್ನ ಕೈಯಲ್ಲಿಟ್ಟುಕೊಂಡಿದ್ದರು. ಯಾವ ಬೆಳಕು ಒಂದು ಆಕಾರವನ್ನು ತಳೆದು ತನ್ನ ಹಸ್ತವನ್ನು ಬಸವಣ್ಣನವರ ಮೇಲಿಟ್ಟು ಅನುಗ್ರಹಿಸಿತ್ತು, ಅದೇ ಬೆಳಕಿನ ಪ್ರಭೆ ಇಷ್ಟಲಿಂಗದಲ್ಲಿ ಹೊಳೆಯಿತು. ಹೀಗೆ ಆ ಬೆಳಕು ಇಷ್ಟಲಿಂಗವನ್ನು ಚಿತ್ಕಳಾಭರಿತವನ್ನಾಗಿ ಮಾಡಿ ಬಸವಣ್ಣನವರನ್ನ ತಾನು ಸದ್ಗುರುವಾಗಿ ಅನುಗ್ರಹಿಸಿ ಬಯಲಿನಲ್ಲಿ ಕರಗಿ ಹೋಯಿತು. ಹೀಗೆ ಪರಮಾತ್ಮನ ಅನುಗ್ರಹವಾದಾಗ ಬಸವಣ್ಣನವರು ಸಾಮರ್ಥ್ಯವನ್ನು ಹೊಂದಿದರು. ಬಸವಣ್ಣನಿಗೆ ಯಾರೂ ವ್ಯಕ್ತಿಗತ ಗುರುವಿಲ್ಲ. ಲೋಕಗುರು ಪರಮಾತ್ಮನೇ ಅವರ ಗುರು. ಲಿಂಗಯೋಗಿ ಸಿದ್ದರಾಮೇಶ್ವರರು ಹೇಳುತ್ತಾರೆ, ನಿನಗೆ ನೀನೇ ಕರ್ತನು ಬಸವ, ಎನಗೆ ನೀನೇ ಕರ್ತನು ಬಸವ, ನಿನಗೆ ನೀನೇ ಕರ್ತನು ಬಸವ, ನಾ ಮಾಡುವ ಭಕ್ತಿಗೆ ನೀನೇ ಕರ್ತನು ಬಸವ, ನಾ ಮಾಡುವ ಭಕ್ತಿಗೆ ನೀನೇ ಕರ್ತನು ಬಸವ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥನಯ್ಯ. ನಿರಾಕಾರ ಮೂರ್ತಿಯ ಆಕಾರ ತಂದೆಯಲ್ಲ ಬಸವ, ನಿರಾಕಾರ ಮೂರ್ತಿಯ ಆಕಾರ ತಂದೆಯಲ್ಲ ಬಸವ, ಆಕಾರ ಮೂರ್ತಿಯ ಹೃದಯ ಕುಂಜದಲ್ಲಿ, ಆಕಾರ ಮೂರ್ತಿಯ ಹೃದಯ ಕುಂಜದಲ್ಲಿ ವಾಸಗೊಂಡು ತೋರಿದೆ ಬಸವ, ವಾಸಗೊಂಡು ತೋರಿದೆ ಬಸವ. ನಿರಾಕಾರ ಮೂರ್ತಿಯ ಆಕಾರ ತಂದೆಯಲ್ಲ ಬಸವ. ಜೈ ಜೈ ಬಸವ ಜಗಜ್ಯೋತಿ ಬಸವ, ಜೈ ಜೈ ಬಸವ ಜಗಜ್ಯೋತಿ ಬಸವ, ಜೈ ಜೈ ಬಸವ ಜಗಜ್ಯೋತಿ ಬಸವ, ಜೈ ಜೈ ಬಸವ ಜಗಜ್ಯೋತಿ ಬಸವ. ಹೀಗಿರಬೇಕಾದರೆ ಸಂಗಂ ಪತಿಯಾಗಿ, ಬಸವಂ ಸತಿಯಾಗಿ, ಪಂಚಾಕ್ಷರಿಯೇ ಗತಿಯಾಗಿ, ಸದ್ಭಕ್ತಿಯೇ ಮತಿಯಾಗಿ ದೈವಾನುಗ್ರಹದಿಂದ ಬಸವಣ್ಣನವರು ಮಹಾಗುರುವಾದರು. ಗುರು ಬಸವಣ್ಣನವರು ಇಲ್ಲಿಯವರೆಗೆ ಸಂಗಮೇಶ್ವರರ ಸ್ಥಾವರಲಿಂಗ ಸ್ಥಾವರಲಿಂಗಕ್ಕೆ ಅರ್ಚಕರಾಗಿದ್ದರು. ಇನ್ನು ಮುಂದೆ ಏಕದೇವೋಪಾಸನೆಗೆ ಬದ್ಧರಾಗಿ ಇಷ್ಟಲಿಂಗಾರ್ಚಕರಾದರು. ಸೃಷ್ಟಿಕರ್ತನಿಗೆ ದೇವನೆಂದು ಕರೆದು ಅವರ ಕುರುಹಾಗಿ ಇಷ್ಟಲಿಂಗವನ್ನು ರೂಪಿಸಿದ್ದಾರೆ. ಸಂಗಮನಾಥನ ಸಂಪೂರ್ಣ ಅನುಗ್ರಹ ಬಸವಣ್ಣನವರ ಮೇಲಿತ್ತು. ನಾವು ಇಂದು ಪರಮಪುರುಷರಾದ ಶ್ರೀ ಗುರು ಬಸವಣ್ಣನವರ ಚರಿತ್ರೆಯನ್ನ ಭಕ್ತಿ ಭಾವದಿಂದ ಸ್ಮರಿಸುವ ದಿವ್ಯವಾದ ಸಮಯವೂ ಇದಾಗಿದೆ. ನಾವು ಗುರು ಬಸವಣ್ಣನವರ ಆದರ್ಶಗಳನ್ನ, ಅವರ ಮಹತ್ವಪೂರ್ವಕವಾದ ಚಿಂತನೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸತ್ಕಾಲ ಇದಾಗಿದೆ ಎಂದು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಮತ್ತಷ್ಟು ಕುತೂಹಲಕರವಾದ ಮತ್ತು ಅತ್ಯಮೂಲ್ಯವಾದ ವಿಚಾರಗಳನ್ನ ತಿಳಿಯೋಣ. ಶ್ರೀ ಗುರು ಬಸವಣ್ಣನವರ ದಿವ್ಯ ಚರಿತ್ರೆಯನ್ನ ಕೇಳುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ. ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು ಬಸವಣ್ಣನ ಅನುಗ್ರಹ ಲಭಿಸಲಿ, ಗುರು ಬಸವಣ್ಣನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಆಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಭಕುತರಿಗೆ ಭಕುತರಿಗೆ ಭಕುತರಿಗೆ. ಏ ತಪ್ಪದೇ ಎಲ್ಲ ಕಾರ್ಯಕ್ರಮಗಳನ್ನ ವೀಕ್ಷಿಸಿ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.